ಇದೊಂದು ಪ್ರಥಮ ಬಾರಿಗೆ ನಮಗೆ ಕಳೆದ ವರ್ಷ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಇದು ಮಾಜಿ ಮಾಜಿ ಒಂದು ಇದರಲ್ಲಿ ಮೂವತ್ತು ಲಕ್ಷದ ಅನುದಾನವನ್ನು ಬಿಡು ಇದು ಮಾಡಿದರು.
ನೀವು ಹೋಗಿ ಮಾತಾಡಿ.
ಆದರೆ ಈ ಕಾಮಗಾರಿ ಕುಂಠಿತವಾಗಿ ಕಾರ್ಯಗಳು ನಿಧಾನ ಇರುವಾಗ ನಮ್ಮ ಈಗಿನ ಮಾನ್ಯ ಶಾಸಕರು ಇದನ್ನು ತುರ್ತು ಕೆಲಸ ಮುಗಿಸಬೇಕು ಅಂತ ಹೇಳುವ ಒಂದು ನಿಟ್ಟಿನಲ್ಲಿ ಈ ಕಾಮಗಾರಿ ಇಂದು ಪೂರ್ಣಗೊಂಡಿದೆ.
ನೀವು
ವಯನಾಟು ಕುಲವನ್ನು ಹೇಳುವಂಥ ಒಂದು ಕ್ಷೇತ್ರ ಇಲ್ಲಿದೆ. ಬಹುಶಃ ಪ್ರತಿ ವಾರ ವಾರ ಇಲ್ಲಿ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಆದ್ದರಿಂದ ಇದೊಂದು ಅತಿ ಅಗತ್ಯ ಮನೋ ಸೇತುವೆ ಆದರೂ ಕೂಡ ಇದಕ್ಕೆ ಬರಲಿಕ್ಕೆ ಇಲ್ಲಿ ಗದ್ದೆಯಲ್ಲಿ ಎಲ್ಲ ದಾನಿಗಳು ಇದನ್ನು ಸ್ವಲ್ಪ ಸ್ವಲ್ಪ ಜಾಗೆಯನ್ನು ಶಕ್ತಿ ಮೀರಿ ಕೊಟ್ಟಿದ್ದಾರೆ. ಈ ರೀತಿಯ ಒಂದು ವಾಹನ ಹೋಗುವಂಥ ಒಂದು ವ್ಯವಸ್ಥೆ ಇಲ್ಲಿ ಆಗಿದೆ. ಆದ್ದರಿಂದ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಒಂದು ಸಹಕರಿಸಿದ್ದಾರೆ ಊರಿನವರು. ಹಾಗೆ ಊರಿನ ಎಲ್ಲ ಒಂದು ನಮ್ಮ ನಾಗರಿಕರಿಗೆ ಪ್ರಥಮವಾಗಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ನಾಗರಿಕರು ಸಹಕರಿಸಿದರೆ ಮಾತ್ರ ಇನ್ನೂ ಕೂಡ ಕೆಲಸ ಮಾಡ್ಬೋದು. ಅದು ಈಗಾಗಲೇ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅಂಥ ನಿಟ್ಟಿನಲ್ಲಿ ನಮ್ಮ ವಿಶೇಷವಾಗಿ ಮಹಿಳಾ ಅಭ್ಯರ್ಥಿ ಅಂದರೆ ಭಾಗೀರಥಿ ಮುರುಳ್ಯ ಅವರು ಎಲ್ಲ ವಿಷಯಗಳು ಅವರಿಗೆ ಗೊತ್ತಿದೆ. ಅವರ ಅವರ ಅಂಥ ಬಡತನದಿಂದ ಬಂದವರು. ಆದರೆ ಇಂಥ ಒಂದು ಕ್ಷೇತ್ರದಲ್ಲಿ ಅವರು ಇನ್ನೂ ಕೂಡ ತುಂಬ ಓಡಾಡಿ ಇಂದು ಪ್ರಥಮ ಬಾರಿಗೆ ನಮ್ಮ ಇಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ವಹಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಪಂಚಾಯತ್ನ ಅಧ್ಯಕ್ಷರು ವೀಣಾ ವಸಂತ ಹೇಳುವರು, ಅದು ಅವರು ಈಗ ಪ್ರಥಮ ಬಾರಿಗೆ ಇಲ್ಲಿ ಬರ್ತಾ ಇದ್ದಾರೆ. ಅವರು ವಿಶೇಷವಾಗಿ ಭಾರತಿ ಗ್ರಾಮದೆಲ್ಲ ಸುತ್ತು ಓಡಾಡ್ತಾ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಈ ಭಾಗದ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಸಹಕರಿಸುತ್ತಾ ಭಾರತೀಯ ಜನತಾ ಪಾರ್ಟಿಯ ಮಂಡಲದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಪಂಚಾಯತ್ನ ಸದಸ್ಯರು ಮಾಜಿ ಅಧ್ಯಕ್ಷರಾದ ಪುಷ್ಪಾವತಿ ಕುಡೇಕಲ್ಲು, ಹಾಗೆ ನಮ್ಮ ಈಗಿನ ಸದಸ್ಯರಾದ ಇಲ್ಲಿ ವೇದಾವತಿ ಅನಂತ ಅಲ್ಲ ವೇದಾವತಿ ವಾಸುದೇವರು, ವಾಸು ಇದು ವೇದಾವತಿ ಪರಮೇಶ್ವರ, ಹಾಗೆ ರತಿಗೆ ಅನಿತಾ ಇಡ್ಯಡ್ಕ, ಸುದೇಶ್ ಅರಂಬೂರು ಇವರೆಲ್ಲ ಇದ್ದಾರೆ. ಅವರಿಗೆ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಮಾಜಿ ಮೆಂಬರ್ಗಳಾದ ಜಯಲತಾ ಅವರಿದ್ದಾರೆ, ಇಲ್ಲೆಲ್ಲ ಕೆಲಸ ಮಾಡಿದವರಿದ್ದಾರೆ. ನಮ್ಮ ವಿಶೇಷವಾಗಿ ಆಲೆಟ್ಟಿ ಗ್ರಾಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ನಮ್ಮ ಮಂಡಲ ಇದರಲ್ಲಿ ಶಕ್ತಿ ಕೇಂದ್ರದ ಮಹಾ ಅಧ್ಯಕ್ಷರಾದಂತಹ ಕರುಣಾಕರ ಹಸ್ಪರೆ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಬಂದಂಥ ಎಲ್ಲರಿಗೆ, ಜಗ್ಗಣ್ಣ ಆಗಲಿ ರತ್ನಣ್ಣ ಆಗಲಿ, ಪ್ರತಿಯೊಬ್ಬರಿಗೂ ಇಲ್ಲಿ ವಿಶೇಷವಾಗಿ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದ ರಮೇಶ್ ನಾಯ್ಕರಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಿಮ್ಮ ನಿಮ್ಮೆಲ್ಲರಿಗೂ ನಮ್ಮ ಸ್ವಲ್ಪ ಒಂದೆರಡು ಮಾತು ಶಾಸಕರು ಇದು ಮಾಡುವ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿನ ವಯನಾಟು ಕುಲ ದೇವರಿಗೆ ವಂದಿಸ್ಕೊಳ್ತಾ, ಹಾಗೆ ಸ್ಥಳ ಸಾನ್ನಿಧ್ಯ ಎಲ್ಲ ದೇವದೇವರಿಗೆ ವಂದಿಸ್ಕೊಳ್ತಾ, ಇವತ್ತು ಅರಂಬೂರಿನ ಈ ಪರಿಸರದ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಹಾಗೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಾರೆ, ಪಕ್ಷದ ಅನ್ಯಾನ್ಯ ಜವಾಬ್ದಾರಿಯುತ ಎಲ್ಲ ಕಾರ್ಯಕರ್ತರು, ಹಾಗೆ ಊರಿನ ಎಲ್ಲ ಸಜ್ಜನ ಬಂಧುಗಳೇ, ಈ ಪರಿಸರಕ್ಕೆ ನಾನು ಪ್ರಥಮ ಬಂದಿದ್ದೇನೆ. ಇದೊಂದು ಅನುದಾನದ ಬಗ್ಗೆ ಹರೀಶಣ್ಣ ಹೇಳಿದರು, ಕುಂಠಿತ ಆಗಿದೆ. ಹಾಗೆ ಅವರನ್ನು ಒಂದು ಕರೆಸಿ, ನಮ್ಮ ಕಾಂಟ್ರಾಕ್ಟನ್ನು ಕರೆಸಿ ಆದಷ್ಟು ಬೇಗ ಕೆಲಸ ಮುಗಿಸಿಕೊಡಿ ಅಂತ ಹೇಳುವ ಹಿನ್ನೆಲೆಯಲ್ಲಿ ಅವರು ಆದಷ್ಟು ಬೇಗ ಮಾಡಿಕೊಟ್ಟಿದ್ದಾರೆ. ಇಲ್ಲಿಯ ಜನರಿಗೆ ಒಂದು ರೀತಿಯ ಸುಗಮ ಸಂಚಾರ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಈ ಪರಿಸರದ ಜನ ಕೂಡ ಒಂದಷ್ಟು ಸಹಕಾರ ಕೊಟ್ಟಿದ್ದಾರೆ. ಜಾಗ ಇಕ್ಕಟ್ಟಾದರೂ ಅವರವರ ಜಾಗವನ್ನು ಬಿಟ್ಟುಕೊಟ್ಟು ಉದಾರ ಮನಸ್ಸಿನಿಂದ ಎಲ್ಲರಿಗೂ ಹೋಗುವಂಥ ರಸ್ತೆಗೆ ನಮ್ಮದು ಒಂದು ಕೊಡುಗೆ ಇರಲಿ ಎನ್ನುವ ನಿಟ್ಟಿನಲ್ಲಿ ಒಂದು ರೀತಿಯ ಕೊಡುಗೆಯಾಗಿ ಈ ಜಾಗದಲ್ಲಿ ಒಂದಷ್ಟು ಸ್ಥಳಗಳನ್ನು ಬಿಟ್ಟುಕೊಟ್ಟು ಒಳ್ಳೆಯ ರಸ್ತೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಇನ್ನೂ ಕೂಡ ಒಂದಷ್ಟು ಅಭಿವೃದ್ಧಿ ಆಗಲಿಕ್ಕಿದೆ. ಆಗ ನೀವೆಲ್ಲ ಇದೇ ರೀತಿಯ ಸಹಕಾರ ಮುಂದೆ ಕೂಡ ಕೊಡಬೇಕು. ಆ ನಿಟ್ಟಿನಲ್ಲಿ ಮುಂದೆ ನಮ್ಮಿಂದ ಸರ್ಕಾರದಿಂದ ಬರುವ ಯೋಜನೆಯಲ್ಲಿ ಖಂಡಿತ ಮುಂದೆ ಏನೇನು ಯೋಜನೆಗಳನ್ನು ಹಾಕಿಕೊಳ್ಳಿಕ್ಕೆ ಸಾಧ್ಯ ಇದೆ ಆ ಯೋಜನೆಗಳನ್ನು ಹಾಕಿಕೊಂಡು ಎಷ್ಟು ಅನುದಾನ ತರಿಸಲಿಕ್ಕೆ ಸಾಧ್ಯ ಉಂಟು ಅಷ್ಟನ್ನು ಹರೀಶಣ್ಣ ಹೇಳ್ತಾರೆ. ಅವರು ಈಚಿನ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಿಕೊಂಡಿರುವಂಥವರು ಇದ್ದಾರೆ, ಆಸ್ಪತ್ರೆಯವರು ಇದ್ದಾರೆ. ಹಾಗೆ ಎಲ್ಲ ಪ್ರಮುಖರ ಸಮ್ಮುಖದಲ್ಲಿ ಇನ್ನೊಂದಷ್ಟು ಕಾರ್ಯಕ್ರಮಗಳು ಇಲ್ಲಿ ಅಭಿವೃದ್ಧಿಯ ಕಾರ್ಯಗಳು ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ನನ್ನ ಮಾತನ್ನು.
ಮಾತಾಡಬೇಡಿ.
ಎಸ್.
ಚಪ್ಪಾಳೆ.
ಚಪ್ಪಾಳೆ.
ಹೋಗ್ಬೇಡಿ ಹೋಗ್ಬೇಡಿ.
ಇದು ಪನ್ನೊಂದು ಹಾಕಣ.